Hi hello, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು Prathima vlogs kannada. ಇವತ್ತು ಸಂಡೇ ಲಾಗ್ ಆಗಿರುತ್ತೆ. ಸಂಡೇ ಸ್ಪೆಷಲ್ಲು. ಇವತ್ತು ನಾನ್ ವೆಜ್ ತಂದಿದ್ರು ಮನೇಲಿ. ತುಂಬ ದಿನ ಆಗಿತ್ತು ನಾನ್ ವೆಜ್ ಮಾಡಿ, ಹಾಗಾಗಿ ಮಟನ್ ತಂದಿದ್ದರು. ಮಟನು ತುಂಬಾ ಚೆನ್ನಾಗಿತ್ತು, ನಾಟಿ ಮಟನು. ಈಗಿನ ರೇಟಲ್ಲಿ ಏನು ಮಟನ್ ತೊಗೊಂಡು ತಿನ್ನಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ರೇಟ್ ಆಗಿಬಿಟ್ಟಿದೆ. ಆದರೆ ಏನು ಮಾಡ್ತೀರಾ, ನಾವು ನಾನ್ ವೆಜ್ ಪ್ರಿಯರಾಗಿರೋದ್ರಿಂದ ನಾವು ತೊಗೊಂಡು ತಿನ್ನಲೇಬೇಕು. 1 kg mutton, 1 kg chicken ತೊಗೊಬಂದಿದ್ರು. ಎಲ್ಲ ನೀಟಾಗಿ ತೊಳ್ಕೊಂಡು ಇವತ್ತು ನಾಟಿ ಸ್ಟೈಲಲ್ಲಿ ಮಟನ್ ಸಾಂಬಾರು ಹಾಗೆ ಗ್ರೀನ್ ಚಿಲ್ಲಿ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಚಿಕನ್ನು ಕೂಡ ನೀಟಾಗಿ ಸ್ವಲ್ಪ ಅರಿಶಿಣ ಹಾಗೆ ಉಪ್ಪೆಲ್ಲ ಹಾಕಿ ನೀಟಾಗಿ ಒಂದು 2-3 ಸರಿ ತೊಳ್ಕೊಬೇಕು. ಮಟನ್ ಏನು ಜಾಸ್ತಿ ತೊಳ್ಕೊಬಾರ್ದು, ಒಂದೆರಡು ಸರಿ ತೊಳ್ಕೊಂಡ್ರೆ ಸಾಕು. ಚಿಕನ್ನ ಮಾತ್ರ ಸ್ವಲ್ಪ ನೀಟಾಗಿ ತೊಳ್ಕೊಬೇಕು. ಹಾಗಾಗಿ ನಾನು ಚಿಕನ್ನು ಕೂಡ ಇಲ್ಲಿ ನೀಟಾಗಿ ತೊಳ್ಕೊತಾ ಇದ್ದೀನಿ, ಒಂದು 2-3 ಸರಿ ತೊಳ್ಕೊತಾ ಇದ್ದೀನಿ. ಹಾಗೆ ಮಟನ್ನು ಚಿಕನ್ನು ಎರಡನ್ನೂ ಕೂಡ ನೀಟಾಗಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಫಸ್ಟು ಎಲ್ಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಮಕ್ಕಳು ಮಟನ್ ತಿನ್ನಲ್ಲ, ಹಾಗಾಗಿ ಅವ್ರಿಗೋಸ್ಕರ ಚಿಕನ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಇವತ್ತು ಗಟ್ಟಿ ಕೋಳಿ ತಂದುಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು. ಮಕ್ಕಳು ಗಟ್ಟಿ ಕೋಳಿ ತಿನ್ನಲ್ಲ, ಅವರೆಲ್ಲ ಮೆತ್ತಗನೆ ಕೋಳಿ ತಿನ್ನೋದು. ಹಾಗಾಗಿ ಗಟ್ಟಿ ಕೋಳಿ ಟೇಸ್ಟಾಗಿರುತ್ತೆ ಮಗಳೇ ಅಂತೇಳಿ ಅವಳಿಗೆ ಇದು ಮಾಡ್ತಾಯಿದ್ದೀನಿ. ಆದ್ರೂ ಗಟ್ಟಿ ತುಂಬ ದಿನ ಆಗಿದೆ ಚಿಕನ್ ಮಾಡಿ, ಇವತ್ತು ತಂದಿದ್ದೀರಾ ಆದ್ರೂ ಗಟ್ಟಿ ಕೋಳಿ ತಂದಿದ್ದೀರಾ, ತಿನ್ನೋಕ್ಕಾಗಲ್ಲ ಅಂತೇಳಿ ಬೇಜಾರು ಮಾಡ್ತಿದ್ಲು. ಅದಕ್ಕೆ ನಿನಗೆ ಕುಕ್ಕರ್ಗೆ ಹಾಕ್ಬಿಟ್ಟು ತುಂಬ ಕೂಗಿಸ್ಕೊಡ್ತೀನಿ ಬಾ ಅಂತೇಳಿ ಅವಳಿಗೆ ನಾನು ಹೇಳ್ತಾಯಿದ್ದೆ, ಪುಸಿ ಮಾಡ್ತಾಯಿದ್ದೆ. ಬೇಜಾರು ಮಾಡ್ಕೊತಾ ಇದ್ಲು. ಹಾಗೆ ಮಟನ್ನು ಕೂಡ ಇಲ್ಲಿ ನಾನು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫ್ರೈ ಮಾಡಿಕೊಂಡು ಆಡಿಸಿಟ್ಟಿರೋಂಥ ಮಸಾಲೆ ಕೂಡ ಅದಕ್ಕೆ ಸೇರಿಸ್ಕೊಂಡು ಒಂದು 3ರಿಂದ 4 ವಿಸಲ್ ಹೊಡೆಸ್ಕೋಬೇಕು. ಯಾಕೆಂದರೆ ಮಟನ್ನು ತಪ್ಪಲಲ್ಲಿ ಬೇಯೋದಿಲ್ಲ ಅಲ್ವಾ, ಹಾಗಾಗಿ ಕುಕ್ಕರಲ್ಲಿ ವಿಸಲ್ ಹೊಡೆಸ್ಕೊಂಡ್ರೆ ಬೇಗ ಆಗಿಬಿಡುತ್ತೆ ಅಂತೇಳಿ ನಾನು ಕುಕ್ಕರಲ್ಲಿ ವಿಸಲ್ ಹೊಡೆಸ್ಕೊತೀನಿ ಫಸ್ಟು. ಆಗ ಇಲ್ಲಿ ಕಾಯಿನೂ ಕೂಡ ಮಸಾಲೆಗೆ ರೆಡಿ ಮಾಡಿಕೊಂಡೆ. ಕಾಯಿ ಮತ್ತು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಎಳ್ಳು ಹಾಕಿದರೆ ಮಟನ್ ಸಾಂಬಾರು ತುಂಬಾ ಟೇಸ್ಟ್ ಬರುತ್ತೆ. ಹಾಗಾಗಿ ಒಂದು ಅರ್ಧ ಸ್ಪೂನ್ ಎಳ್ಳು, ಹಾಗೆ ಒಂದು 3 ಸ್ಪೂನು ಮಟನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಬೆಂದಿರೋಂಥ ಇದನ್ನು ಬೇರೆ ಪಾತ್ರೆಗೆ ನಾನು ಏನು ಇಲ್ಲಿ ನಾನು ಅರಿಶಿನ ಈರುಳ್ಳಿಲಿ ಕುಕ್ಕರಲ್ಲಿ ಅಷ್ಟೇ ನಾನು ಕೂಗಿಸ್ಕೊಳ್ಳೋದು. ಇನ್ನು ಖಾರದ ನೀರೆಲ್ಲ ಉಯ್ಬೇಕು ಅಂದರೆ ನಾನು ತಪ್ಪಲೆಗೆ ಹಾಕ್ಕೊತೀನಿ. ಇಲ್ಲಿ ಖಾರನೂ ರುಬ್ಕೊಂಡು ಬೇರೆ ತಪ್ಪಲೆಗೆ ಅದನ್ನು ನಾನು ಹಾಕ್ಕೊಂಡು ನಾನು ಇದನ್ನು ಖಾರ ನೀರು ಹಾಕ್ಕೊತಾ ಇದ್ದೀನಿ. ಈ ಸಾಂಬಾರು ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಮಟನ್ನು ನಾವು ಮಟನ್ನು ಎಷ್ಟು ಚೆನ್ನಾಗಿರುತ್ತೆ ತರ್ತೀವೋ ಸಾಂಬಾರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾವು ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ಸಾಂಬಾರು ಹೇಗಿರುತ್ತೆ ಅಂತ. ಹಾಗಂದ್ಬಿಟ್ಟು ಹದ ಹಾಕಿಲ್ಲ ಅಂದ್ರೂ ಸಾಂಬಾರು ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಅದನ್ನು ಕೂಡ ಅದಕ್ಕೆ ಕರೆಕ್ಟಾಗಿ ಹಾಕಬೇಕು. ಒಂದು ಸ್ವಲ್ಪ ಏರುಪೇರಾದ್ರೂ ಸಾಂಬಾರು ಚೆನ್ನಾಗಿರಲ್ಲ. ಎಲ್ಲನೂ ಕರೆಕ್ಟಾಗಿ ಅಳತೆಯಾಗಿ ಹಾಕಿದ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ ಕೂಡ ಬರ್ತಾಯಿದೆ ಆಲ್ರೆಡಿ, ತುಂಬ ಚೆನ್ನಾಗಿದೆ ಸಾಂಬಾರು ಅಂತ ಅನಿಸುತ್ತೆ. ಊಟ ಮಾಡಿಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ ಹೇಗಿತ್ತು ಸಾಂಬಾರು ಅಂತ. ಹಾಗೆ ಇಲ್ಲಿ ಮಟನ್ ಸಾಂಬಾರು ಕೂಡ ರೆಡಿ ಆಯಿತು. ನಾವು ಹಿಂದಿನ ಕಾಲದಲ್ಲಿ ಯಾರಾದರೂ ಕಣ್ಣ ದೃಷ್ಟಿ ಹಾಕಿದರೆ ಹೊಟ್ಟೆ ನೋವು ಬರಬಾರ್ದು ಅಂತ ಹೇಳ್ತಿದ್ರು. ಹಾಗಾಗಿ ಕಬ್ಬಣ ಹೆಜ್ಜುತ್ತಿದ್ರು. ನಾವು ಅದನ್ನೇ ಕೂಡ ಪಾಲಿಸ್ಕೊ ಬಂದಿದ್ದೀವಿ. ನಾನು ಕೂಡ ಇಲ್ಲೊಂದು ಚಾಕ್ ಇಟ್ಕೊಂಡಿದ್ದೀನಿ, ನಾನು ಮಟನ್ ಚಿಕನ್ ಏನಾದ್ರು ಮಾಡಿದ್ರೆ ಹೆಜ್ಜಕ್ಕೆ ಅಂತ. ನಾನಿಲ್ಲಿ ಚಿಕನ್ ಚಾಪ್ಸ್ಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಒಂದೆರಡು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ, ಒಂದು 3 ಲವಂಗ, ಅದಕ್ಕೆ ಸ್ವಲ್ಪ ಗಸಗಸೆ, ಹಾಗೆ ಸ್ವಲ್ಪ ಸಾಂಬಾರು ಸೊಪ್ಪು ಮತ್ತು ಶುಂಠಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅದನ್ನು ಕೂಡ ಅವಳಿಗೆ ಹೇಳಿದ್ದೆ ಅಲ್ವಾ, ನಾನು ಕುಕ್ಕರಲ್ಲಿ ನಿನಗೆ ಚೆನ್ನಾಗಿ ಮಾಡಿಕೊಡ್ತೀನಿ ಮಗಳೇ, ತಪ್ಪಲೆಲ್ಲಾದರೆ ಬೇಯಲ್ಲ ಅಂಥೇಳಿ ಕುಕ್ಕರಲ್ಲೇ ನಾನು ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಮಸಾಲೆ ಎಲ್ಲ ಆಡಿಸ್ಕೊಂಡು ಅದನ್ನು ಕೂಡ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾನು ಅದನ್ನು ಇವಾಗ ಕುಕ್ಕರ್ಗೆ ಹಾಕ್ಬಿಟ್ಟು ಅದನ್ನು ಒಂದು 3ರಿಂದ 4-5 ವಿಸಲ್ ಹಾಕ್ಸ್ಕೊಬೇಕು. ಆಮೇಲೆ ನೆಕ್ಸ್ಟು ನಾನು ಅದಕ್ಕೆ ಬೇರೆ ಮಸಾಲೆ ಹಾಕೋಬೇಕಾಗುತ್ತೆ ಸ್ವಲ್ಪ. ಹಾಗಾಗಿ ನಾನು ಇದ್ರನ್ನ ಅರಿಶಿನ ಈರುಳ್ಳಿಲಿ ಸ್ವಲ್ಪ ಬಾಡಿಸ್ಕೋಬೇಕಂತೇಳಿ ನಾನು ಕುಕ್ಕರ್ಗೆ ಹಾಕ್ಕೊಂಡೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು 5ರಿಂದ 10, ಒಂದು 10-15 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಟೊಮೊಟೊ ಹಾಕ್ಕೊಂಡು ಅದನ್ನು ಕೂಡ ನುಣ್ಣಗೆ ರುಬ್ಕೊಂಡಿದ್ದೀನಿ. ಗಟ್ಟಿ ಬೇಕು ಅಂದರೆ ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡ್ರೂ ಆಗುತ್ತೆ, ನಮಗೇನು ಜಾಸ್ತಿ ಬೇಡ ಅಂಥೇಳಿ ಸ್ವಲ್ಪ ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಾಕ್ಕೊಂಡು ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಇದು ತುಂಬ ಚೆನ್ನಾಗಿ ಬಂದಿದೆ ಕೂಡ, ಆದರೆ ಇನ್ನೊಂದು ಸ್ವಲ್ಪ ಬೇಯಬೇಕು. 90% ಈಗ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಕೂಡ ಬೇರೆ ಪಾತ್ರೆಗೆ ಹಾಕ್ಕೊಂಡು ಇದರಲ್ಲೂ ಒಂದು 10% ಬೆಂದರೆ ಆಯಿತು. ಇವಾಗ ಇದನ್ನು ಕೂಡ ರೆಡಿ ಮಾಡ್ಕೊತಿದ್ದೀನಿ. ಆವಾಗಲೇ ಮಸಾಲೆಗೆ ಸ್ವಲ್ಪ ಕುಕ್ಕರ್ಗೆ ಹಾಕಿದ್ನಲ್ಲ, ಆವಾಗ ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿದ್ದೆ. ಇವಾಗಲೂ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೂ ಕೂಡ ಚಾಕ್ ಹೆಜ್ಬೇಕು ಅಂತೇಳಿ ಅದನ್ನು ಕೂಡ ಇಟ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು 4 ಮೊಟ್ಟೆ ಕೂಡ ಬಂದಿತ್ತು, ಮೊಟ್ಟೆ ಕೋಳಿ ಅಂತ ಅನಿಸುತ್ತೆ. ಹಾಗಾಗಿ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದರಿಂದ ಇದೆಲ್ಲ ಆಗಿ ಒಂದು 10 ನಿಮಿಷ ಬೆಂದರೆ ಈಗ ಚಿಕನ್ ರೆಡಿ ಆಗಿಬಿಡುತ್ತೆ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರ್ತಾಯಿದೆ. ಇವತ್ತು ಅಡುಗೆ ಎಲ್ಲ ತುಂಬಾ ಚೆನ್ನಾಗಾಗಿದೆ. ಯಾವಾಗಲೂ ನನ್ನ ಕೈಲಿ ನಾನ್ ವೆಜ್ ಚೆನ್ನಾಗಾಗುತ್ತೆ, ಹಾಗಾಗಿ ಇವತ್ತು ಸ್ಪೆಷಲಾಗಿದೆ. ನಮ್ಮ ಮನೆ ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನ್ ವೆಜ್ ನೀನು ವೆಜ್ ಸ್ವಲ್ಪ ಚೆನ್ನಾಗಿ ಮಾಡಲ್ಲ, ನಾನ್ ವೆಜ್ ತುಂಬಾ ಚೆನ್ನಾಗಿ ಮಾಡ್ತೀಯ ಅಂತ. ಆದರೆ ನನಗೆ ಗೊತ್ತು ನಾನು ವೆಜ್ಜು ನಾನ್ ವೆಜ್ ಎರಡೂ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ. ಸ್ಮೆಲ್ ತುಂಬಾ ಚೆನ್ನಾಗಿದೆ, ಹೊಟ್ಟೆ ಹಸಿತಿದೆ, ಊಟ ಮಾಡೋಣ ಬನ್ನಿ.
ಹಾಗೆ ಒಂದು ವಿಚಾರ ಏನು ಗೊತ್ತಾ, ಊಟ ಚೆನ್ನಾಗಿ ಸೇರಬೇಕು ಅಂದರೆ ಅಡುಗೆ ಚೆನ್ನಾಗಿದ್ದರೆ ಸಾಲದು, ಆದರೆ ಬಡಿಸೋರ ಮನಸ್ಸು ಕೂಡ ಚೆನ್ನಾಗಿರಬೇಕು. ಹಾಗೆ ನನ್ನ ಎಲ್ಲರೂ ಹೇಳ್ತಾ ಇರ್ತಾರೆ, ನೀನು ಬಡಿಸೋ ಕೈ ತುಂಬಾ ಚೆನ್ನಾಗಿದೆ, ನೀನು ಮಾಡೋ ಕೈನೂ ಕೂಡ ತುಂಬ ಚೆನ್ನಾಗಿದೆ ಅಂತ. ಹಾಗೆ ಯಾವುದ್ರಲ್ಲಿ ಹೊಗಳ್ಸ್ಕೊಳ್ಳಿಲ್ಲ ಅಂದರೂ ಮಾಡೋ ಅಡುಗೆಯಲ್ಲಿ ಹಾಕೋ ಕೈಯಲ್ಲಿ ಹೊಗಳ್ಸ್ಕೋಬೇಕು ಅಂತ ಹೇಳ್ತಾರೆ. ಹಾಗೆ ಒಬ್ರ ಮನೆ ನಾವು ಊಟಕ್ಕೆ ಹೋದರೆ ನಮಗೆ ಊಟ ಮಾಡೋಕ್ಕೆ ನಮ್ಗೆ ಹಸ್ವಿರಬೇಕು, ಅವ್ರಿಗೆ ಊಟ ಬಡ್ಸೋಕ್ಕೆ ಅವ್ರಿಗೆ ಒಳ್ಳೆ ಮನಸ್ಸಿರಬೇಕು. ಆ ಎರಡೂ ಇಲ್ಲ ಅಂತ ಹೇಳಿದ್ರೆ ಆ ಊಟಕ್ಕೊಂದು ಅರ್ಥನೇ ಸಿಗಲ್ಲ ಅಲ್ವಾ? ಏನು ಹೇಳ್ತೀರಾ ಇದಕ್ಕೆ? ತುಂಬ ಚೆನ್ನಾಗಿದೆ ಟೇಸ್ಟು. ಮಟನ್ ಸಾಂಬಾರಂತೂ ಅಲ್ಟಿಯಾಗಿದೆ. ಸುಮಾರು ಒಂದು ತಿಂಗಳಾಗಿತ್ತು ನಾನು ಚಿಕನ್ ಮಟನ್ ಮಾಡಿ. ಈಗ ಚಿಕನ್ನು ಕೂಡ ನೋಡ್ತಾಯಿದ್ದೀನಿ. ಚಿಕನು ಕೂಡ ತುಂಬ ಚೆನ್ನಾಗಿದೆ ಟೇಸ್ಟು. ಎಲ್ಲ ಕೂಡ ಉಪ್ಪು ಖಾರ ಎಲ್ಲ ಹದವಾಗಿದೆ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ತುಂಬ ದಿನ ಆಗಿದ್ದ ನಂತರ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ಊಟ ಸೂಪರ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.